ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಸ್ವಪ್ನಶಾಸ್ತ್ರವು ಕನಸುಗಳನ್ನು ಅರ್ಥೈಸುವ ಪ್ರಾಚೀನ ವಿಧಾನವಾಗಿದೆ. ಕೆಲವು ಕನಸುಗಳು ಶುಭವನ್ನು ಸೂಚಿಸಿದರೆ ಮತ್ತೆ ಕೆಲವು ಕನಸುಗಳು ಅಶುಭ ಘಟನೆಗಳ ಪೂರ್ವಸೂಚನೆಯಾಗಿದೆ ಎಂದು ನಂಬಲಾಗಿದೆ. ಈ ಸ್ವಪ್ನಶಾಸ್ತ್ರದ ಪ್ರಕಾರ ನಮ್ಮಯ ಕನಸಿನಲ್ಲಿ ಏನಾದರೂ ಆಹಾರ ಪದಾರ್ಥಗಳು ಅನ್ನೋವು ಕಾಣಿಸಿದರೆ ಯಾವ ರೀತಿಯ ಶುಭ ಹಾಗೂ ಅಶುಭ ಫಲಿತಾಂಶಗಳನ್ನು ಸೂಚಿಸುವುದು ಅಂತ ಈ ವಿಡಿಯೋ ಮೂಲಕ ತಿಳಿಯೋಣ. ಮೊದಲಿಗೆ ನಾವು ನೋಡುವುದಾದರೆ ಹಾಲು. ಈ ಹಾಲು ಏನಾದರೂ ನಮ್ಮಯ ಕನಸಿನಲ್ಲಿ ಕಾಣಿಸಿದರೆ ಎಷ್ಟೋ ಆನಂದ ಅನ್ನೋದು ನಮಗೆ ಪ್ರಾಪ್ತಿಸುತ್ತದೆ. ಹಾಗೆಯೇ ಕುದಿಯುತ್ತಿರುವ ಹಾಲು ಇಲ್ಲವೇ ಆ ಕಡೆ ಈ ಕಡೆ ಚೆಲ್ಲಿ ಹೋದಂತಹ ಹಾಲು ಏನಾದರೂ ನಮ್ಮಯ ಕನಸಿನಲ್ಲಿ ಕಾಣಿಸಿದರೆ ಇಲ್ಲದ ಸೊಲ್ಲದ ಅನುಮಾನದಿಂದ ನಾವು ವ್ಯಥೆಯನ್ನು ಅನುಭವಿಸಬೇಕಾಗುತ್ತದೆ. ಇದು ಅಲ್ಲದೆ ನಮ್ಮಯ ಕನಸಿನಲ್ಲಿ ಏನಾದರೂ ಸ್ವತಃ ನಾವುಗಳೇ ಹಾಲನ್ನು ಕುಡಿಯುತ್ತಿರುವ ಹಾಗೆ ಕಾಣಿಸಿದರೆ ಬಂಧು ಮಿತ್ರರಿಂದ ನಮಗೆ ಅಭಿನಂದನೆಗಳು ಅನ್ನುವು ಶೀಘ್ರವಾಗಿ ಲಭಿಸುತ್ತದೆ. ಎರಡನೇದಾಗಿ ನಾವು ನೋಡುವುದಾದರೆ ಗೋಧಿ. ನಮ್ಮಯ ಕನಸಿನಲ್ಲಿ ಏನಾದರೂ ಗೋಧಿ ಇಲ್ಲವೇ ಗೋಧಿಯನ್ನು ತುಂಬಿರುವಂತಹ ಚೀಲಗಳು ಅನ್ನೋವು ಕಾಣಿಸಿಕೊಂಡರೆ ಅದು ಎಂತಹ ಕಷ್ಟವಾದ ಕೆಲಸವಾದರೂ ಸರಿ ಶ್ರಮವಹಿಸಿ ಆ ಕೆಲಸವನ್ನು ಸಾಧಿಸುತ್ತೀರಾ. ಇಲ್ಲವೇ ನಿಮ್ಮಯ ಕನಸಿನಲ್ಲಿ ಏನಾದರೂ ಗೋಧಿಯನ್ನು ಬೆಳೆಯುವಂತಹ ಹೊಲ ಅನ್ನೋದು ಕಾಣಿಸಿಕೊಂಡರೆ ಅಥವಾ ಆ ಹೊಲದಲ್ಲಿ ತಾವುಗಳು ಗೋಧಿಯನ್ನು ಬೆಳೆಯುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ ನಿಮ್ಮಯ ಜೀವನದಲ್ಲಿ ಯಾವುದೇ ಒಂದು ಅಡೆತಡೆ ಅನ್ನೋದು ಇಲ್ಲದೆ ಸುಖ ಸಂತೋಷದಿಂದ ಜೀವನ ಅನ್ನೋದು ಸಾಗುತ್ತಿದ್ದು ಭೋಗಭಾಗ್ಯಗಳಿಗೆ ಯಾವುದೇ ಒಂದು ಕೊರತೆ ಅನ್ನೋದು ಇರುವುದಿಲ್ಲ. ಇನ್ನು ಮೂರನೇದಾಗಿ ನಾವು ನೋಡುವುದಾದರೆ ಅಕ್ಕಿ. ಈ ಅಕ್ಕಿ ಏನಾದರೂ ನಮ್ಮಯ ಕನಸಿನಲ್ಲಿ ಕಾಣಿಸಿದರೆ ನಾಲ್ಕು ಕಡೆಗಳಿಂದ ಸಂಪಾದನೆ ಅನ್ನೋದು ಹೆಚ್ಚಾಗುತ್ತದೆ. ಇದು ಅಲ್ಲದೆ ನಮ್ಮಯ ಕನಸಿನಲ್ಲಿ ಏನಾದರೂ ಭತ್ತವನ್ನು ಬೆಳೆಯುವಂತಹ ಹೊಲವನ್ನು ನೋಡಿದರೆ ವಿನೋದ ಹಾಗೂ ವಿಲಾಸಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಖರ್ಚು ಮಾಡಿ ಎಲ್ಲಿಗಾದರೂ ಸರಿ ಹೋಗುವುದಕ್ಕಾಗಿ ತಾವುಗಳು ಸಿದ್ಧರಾಗಿ ಇರುತ್ತೀರಾ. ಒಂದು ವೇಳೆ ಏನಾದರೂ ನಿಮ್ಮಯ ಕನಸಿನಲ್ಲಿ ಅಕ್ಷತೆಗಳು ಅನ್ನುವು ಕಾಣಿಸಿದರೆ ನಿಮ್ಮಯ ಕುಟುಂಬ ಸದಸ್ಯರಿಂದ ಶುಭವಾರ್ತೆಗಳನ್ನು ನೀವು ಕೇಳುತ್ತೀರಾ. ನಾಲ್ಕನೇದಾಗಿ ನಾವು ನೋಡುವುದಾದರೆ ಧಾನ್ಯಗಳು. ನಮ್ಮಯ ಕನಸಿನಲ್ಲಿ ಏನಾದರೂ ರಾಶಿಗಟ್ಟಲೆ ಧಾನ್ಯವನ್ನು ಹೊಂದಿರುವ ಧಾನ್ಯಾಗಾರ ಅನ್ನೋದು ಕಾಣಿಸಿಕೊಂಡರೆ ಶೀಘ್ರವಾಗಿ ನಮಗೆ ಧನಪ್ರಾಪ್ತಿ ಯೋಗ ಅನ್ನೋದು ಒದಗಿ ಬರುತ್ತದೆ. ಅಥವಾ ನಮ್ಮಯ ಕನಸಿನಲ್ಲಿ ಧಾನ್ಯಾಗಾರ ಅನ್ನೋದು ಖಾಲಿ ಖಾಲಿಯಾಗಿ ಕಾಣಿಸಿಕೊಂಡಲ್ಲಿ ಶೀಘ್ರದಲ್ಲಿಯೇ ನಮಗೆ ದಾರಿದ್ರ್ಯತನ ಅನ್ನೋದು ಹುಡುಕಿಕೊಂಡು ಬರುತ್ತದೆ. ಇಲ್ಲವೇ ನಮ್ಮಯ ಕನಸಿನಲ್ಲಿ ಏನಾದರೂ ಚೆನ್ನಾಗಿ ಬೆಳೆದು ನಿಂತಹ ಧಾನ್ಯಗಳ ಬೆಳೆ ಅನ್ನೋದು ನಮಗೆ ಕಾಣಿಸಿಕೊಂಡಲ್ಲಿ ವಿವಾಹವಾಗದವರಿಗೆ ವಿವಾಹ ಭಾಗ್ಯ ಅನ್ನೋದು ಶೀಘ್ರವಾಗಿ ಕೂಡಿ ಬರುವುದು. ಒಂದು ವೇಳೆ ಏನಾದರೂ ವಿವಾಹವಾದವರಿಗೆ ಈ ರೀತಿಯ ಕನಸು ಅನ್ನೋದು ಕಾಣಿಸಿಕೊಂಡಲ್ಲಿ ಅವರ ಜೀವನದಲ್ಲಿ ಸುಖ ಸಂತೋಷಗಳನ್ನು ಪಡೆಯುತ್ತಾರೆ. ಇದಲ್ಲದೆ ನಿಮ್ಮಯ ಕನಸಿನಲ್ಲಿ ಏನಾದರೂ ಬೆಳೆಯ ತೆನೆಗಳಲ್ಲಿ ಇರುವಂತಹ ಬೀಜಗಳನ್ನು ತಿನ್ನುತ್ತಿರುವ ಹಾಗೆ ನಿಮಗೆ ಕಾಣಿಸಿಕೊಂಡರೆ ವೃತ್ತಿ ವ್ಯಾಪಾರದಲ್ಲಿ ಅಧಿಕವಾದಂತಹ ಲಾಭಗಳು ಅನ್ನೋದು ಲಭಿಸುತ್ತದೆ. ಇನ್ನು ಐದನೇದಾಗಿ ನಾವು ನೋಡುವುದಾದರೆ ಹಿಟ್ಟು. ಹಿಟ್ಟು ಅಂದರೆ ಅದು ಗೋಧಿ ಹಿಟ್ಟು ಆಗಿರಬಹುದು, ರಾಗಿ ಹಿಟ್ಟು ಆಗಿರಬಹುದು, ಮೈದಾ ಹಿಟ್ಟು ಆಗಿರಬಹುದು, ಇತರೆ ಯಾವುದೇ ಒಂದು ಹಿಟ್ಟು ಆಗಿರಬಹುದು. ನಿಮ್ಮಯ ಕನಸಿನಲ್ಲಿ ಏನಾದರೂ ಯಾರೇ ಒಬ್ಬ ವ್ಯಕ್ತಿಯು ಹಿಟ್ಟನ್ನು ಕಲಸುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ ಮನೆಯವರಿಗಿಂತ ಸುತ್ತಮುತ್ತಲಿನ ವ್ಯಕ್ತಿಗಳಿಗೆ ನೀವು ಆಕರ್ಷಿತರಾಗಿ ಅವರಿಂದ ಸಂತೋಷವನ್ನು ಪಡೆಯುತ್ತೀರಾ. ಅಂದರೆ ನಿಮ್ಮ ಕನಸಿನಲ್ಲಿ ಸ್ವತಃ ನೀವುಗಳೇ ಹಿಟ್ಟನ್ನು ಕಲಸಿದರೂ ಕೂಡ ಸುತ್ತಮುತ್ತಲಿನ ವ್ಯಕ್ತಿಗಳಿಂದ ಸಂತೋಷವನ್ನು ಪಡೆಯುತ್ತೀರಾ ಅಂತ ಈ ಸೂಚನೆಯ ಗುರುತು. ಒಂದು ವೇಳೆ ಏನಾದರೂ ನಿಮ್ಮಯ ಕನಸಿನಲ್ಲಿ ಕೇವಲ ಹಿಟ್ಟನ್ನು ಮಾತ್ರ ನೀವು ನೋಡಿದರೆ ತಾವುಗಳು ಅಲ್ಪ ಸಂತೋಷಿಗಳು. ಹಾಗೆಯೇ ಯಾವುದೇ ಒಂದು ಸ್ವಲ್ಪ ಸುಖಕ್ಕೂ ಕೂಡ ನೀವು ಸಂತೃಪ್ತಿಯನ್ನು ಹೊಂದುತ್ತೀರಾ.
ಆರನೆಯದಾಗಿ ನಾವು ನೋಡುವುದಾದರೆ ರೊಟ್ಟಿಗಳು. ಯಾವುದೇ ರೀತಿಯ ರೊಟ್ಟಿಗಳು ಆಗಿರಬಹುದು. ನಮ್ಮಯ ಕನಸಿನಲ್ಲಿ ಈ ರೊಟ್ಟಿಗಳು ಅನ್ನುವು ಕಾಣಿಸಿಕೊಂಡಲ್ಲಿ ನಮ್ಮಯ ಮಿತ್ರರಿಂದ ನಮಗೆ ಎಷ್ಟೋ ಲಾಭ ಅನ್ನೋದು ಶೀಘ್ರವಾಗಿ ಲಭಿಸುವುದು. ಅಥವಾ ಈ ರೊಟ್ಟಿಗಳು ಅನ್ನುವು ಗಟ್ಟಿಯಾಗಿ ಇದ್ದಂತೆ ನಮಗೆ ಕನಸಿನಲ್ಲಿ ಕಾಣಿಸಿಕೊಂಡರೆ ಪ್ರತಿಯೊಂದು ವಿಷಯಕ್ಕೂ ಕೂಡ ಎಷ್ಟೋ ಶ್ರಮವನ್ನು ವಹಿಸಬೇಕಾಗುತ್ತದೆ. ಅಥವಾ ಕನಸಿನಲ್ಲಿ ಏನಾದರೂ ತಾವುಗಳು ತುಂಬ ಹಸಿವಿನಿಂದ ಕೂಡಿದ್ದು ಮತ್ತೊಬ್ಬ ವ್ಯಕ್ತಿಯು ರೊಟ್ಟಿಯನ್ನು ತಿನ್ನುತ್ತಾ ನಿಮ್ಮಯ ಹಿಂದುಗಡೆ ಬರುವಂತೆ ಕಾಣಿಸಿಕೊಂಡಲ್ಲಿ ಆ ವ್ಯಕ್ತಿಗೆ ನಿಮಗಿಂತ ಉತ್ತಮವಾದಂತಹ ಪದವಿ ಅನ್ನುವುದು ದೊರೆಯುವುದು. ಅಥವಾ ನಿಮ್ಮಯ ಕನಸಿನಲ್ಲಿ ಏನಾದರೂ ಸ್ವತಃ ತಾವುಗಳೇ ರೊಟ್ಟಿಗಳನ್ನು ಮಾಡುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ ಶೀಘ್ರವಾಗಿ ನಿಮಗೆ ಶುಭ ವಾರ್ತೆಗಳು ಅನ್ನುವು ಕೇಳಿಬರುತ್ತವೆ. ಇಲ್ಲವೇ ಒಣಗಿರುವ ರೊಟ್ಟಿಗಳನ್ನು ನೀವು ನಿಮ್ಮಯ ಕನಸಿನಲ್ಲಿ ಕಾಣಿಸಿದರೆ ಅನಾರೋಗ್ಯ ಸಮಸ್ಯೆ ಅನ್ನುವುದು ದಿನದಿಂದ ದಿನಕ್ಕೆ ಹೆಚ್ಚಾಗುವುದರೊಂದಿಗೆ ವಿಷಾದಯುಕ್ತವಾದಂತಹ ವಾರ್ತೆಗಳು ಅನ್ನುವು ಕೇಳಬೇಕಾಗುವುದು. ಇದು ಅಲ್ಲದೆ ತಮ್ಮಯ ಕನಸಿನಲ್ಲಿ ಏನಾದರೂ ರೊಟ್ಟಿಗಳನ್ನು ಮಾಡುತ್ತಿರುವ ಸ್ಥಳದಲ್ಲಿ ತಾವುಗಳು ಕುಳಿತುಕೊಂಡು ನೋಡುತ್ತಿರುವ ಹಾಗೆ ಕನಸು ಕಂಡರೆ ನಿಮ್ಮಯ ಜೀವನದಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಘನ ವಿಜಯ ಅನ್ನುವುದು ಪ್ರಾಪ್ತಿಸುವುದು. ಇನ್ನು ಏಳನೇದಾಗಿ ನಾವು ನೋಡುವುದಾದರೆ ಭೋಜನ. ಅವಿವಾಹಿತ ಯುವತಿ ಇಲ್ಲವೇ ಯುವಕರು ಯಾವುದೇ ಒಂದು ಹೋಟೆಲ್ನಲ್ಲಿ ತನ್ನಯ ಸ್ನೇಹಿತ ಇಲ್ಲವೇ ಸ್ನೇಹಿತೆಯರೊಂದಿಗೆ ಭೋಜನವನ್ನು ಮಾಡುತ್ತಿರುವ ಹಾಗೆ ತಮ್ಮಯ ಕನಸಿನಲ್ಲಿ ಕಾಣಿಸಿಕೊಂಡಲ್ಲಿ ಅಂಥವರಿಗೆ ಶೀಘ್ರವಾಗಿ ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರುವುದು. ಉಳಿದವರಿಗೆ ಈ ರೀತಿಯ ಕನಸು ಕಾಣಿಸಿದರೆ ಅಂತಹ ವ್ಯಕ್ತಿಗಳಿಗೆ ತಮ್ಮಯ ಬಂಧು ಮಿತ್ರರೊಂದಿಗೆ ಅಭಿಪ್ರಾಯ ಭೇದ ಅನ್ನೋದು ಒದಗಿ ಬರುವುದು. ಎಂಟನೇದಾಗಿ ನಾವು ನೋಡುವುದಾದರೆ ಇಡ್ಲಿ. ಪ್ರತಿಯೊಬ್ಬರ ಮನೆಯಲ್ಲಿ ಒಂದಲ್ಲ ಒಂದು ದಿನ ಈ ಇಡ್ಲಿಯನ್ನು ಮಾಡಿಯೇ ಇರುತ್ತೀರ. ನಮ್ಮಯ ಕನಸಿನಲ್ಲಿ ಏನಾದರೂ ಇಡ್ಲಿ ಇಲ್ಲವೇ ಕಡುಬು ಇವುಗಳನ್ನು ತಿನ್ನುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ ನಮಗೆ ಭೋಗಭಾಗ್ಯಗಳು ಅನ್ನುವು ಶೀಘ್ರವಾಗಿ ಲಭಿಸುವುದು.
ಒಂಬತ್ತನೇದಾಗಿ ನಾವು ನೋಡುವುದಾದರೆ ಮಿಠಾಯಿ. ಈ ಮಿಠಾಯಿಯನ್ನು ಎಲ್ಲರೂ ಕೂಡ ತಿಂದಿಯೇ ಇರುತ್ತೀರಾ. ನಿಮ್ಮಯ ಕನಸಿನಲ್ಲಿ ಏನಾದರೂ ಈ ಮಿಠಾಯಿಗಳನ್ನು ತಿನ್ನುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ ನೀವು ಯಾರಿಗಾದರೂ ಕೂಡ ಸಾಲದ ರೂಪದಲ್ಲಿ ಹಣವನ್ನು ಕೊಟ್ಟಿದ್ದರೆ ಆ ವಸೂಲಿ ಅನ್ನೋದು ಶೀಘ್ರವಾಗಿ ಆಗುವುದು. ಅಥವಾ ಈ ಮಿಠಾಯಿಯನ್ನು ನೀವು ತಮ್ಮಯ ಬಂಧು ಮಿತ್ರರಿಗೆ ಹಂಚುತ್ತಿರುವ ಹಾಗೆ ನಿಮ್ಮಯ ಕನಸಿನಲ್ಲಿ ಕಾಣಿಸಿಕೊಂಡಲ್ಲಿ ಸ್ವತಃ ತಾವುಗಳೇ ತಮ್ಮಯ ಆಪ್ತ ಮಿತ್ರರ ಮೇಲೆ ಅಕಾರಣವಾಗಿ ನಿಂದೆಗಳನ್ನು ಮಾಡುವ ಮೂಲಕ ಅವರನ್ನು ಅವಮಾನ ಮಾಡುತ್ತೀರಾ. ನಿಮ್ಮಯ ಕನಸಿನಲ್ಲಿ ಏನಾದರೂ ಈ ಮಿಠಾಯಿಗಳನ್ನು ತಯಾರು ಮಾಡಿದ ರೀತಿ ಕಾಣಿಸಿಕೊಂಡಲ್ಲಿ ಅನವಸರವಾದಂತಹ ಖರ್ಚುಗಳು ಅನ್ನೋವು ಹೆಚ್ಚಾಗುತ್ತದೆ. ಹತ್ತನೇದಾಗಿ ನಾವು ನೋಡುವುದಾದರೆ ಪಾಲಕೋವಾ. ಈ ಪಾಲಕೋವವನ್ನು ಎಲ್ಲರೂ ಕೂಡ ನೋಡಿಯೇ ಇರುತ್ತೀರಾ. ನಮ್ಮಯ ಕನಸಿನಲ್ಲಿ ಏನಾದರೂ ನಾವುಗಳು ಈ ಪಾಲಕೋವವನ್ನು ತಿನ್ನುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ ಸಂಪೂರ್ಣ ಆರೋಗ್ಯದೊಂದಿಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ವಿಜಯ ಅನ್ನೋದು ನಮಗೆ ಲಭಿಸುತ್ತದೆ. ಒಂದು ವೇಳೆ ಏನಾದರೂ ನಮ್ಮಯ ಕನಸಿನಲ್ಲಿ ಈ ಪಾಲಕೋವವನ್ನು ಚಿಕ್ಕ ಚಿಕ್ಕದಾಗಿ ಪೀಸುಗಳಾಗಿ ಕಟ್ ಮಾಡುವ ರೀತಿಯಲ್ಲಿ ನಿಮ್ಮಯ ಕನಸಿನಲ್ಲಿ ಕಾಣಿಸಿಕೊಂಡರೆ ಶಸ್ತ್ರಚಿಕಿತ್ಸೆ ಅನ್ನುವುದು ನಡೆಯುವ ಸೂಚನೆ ಇದೆ ಅಂತ ನಾವು ಗಮನದಲ್ಲಿ ಇರಿಸಿಕೊಳ್ಳಬೇಕು. ಇದೂ ಅಲ್ಲದೆ ನಮ್ಮಯ ಕನಸಿನಲ್ಲಿ ಯಾವುದೇ ಒಂದು ಕಾರಣಕ್ಕೆ ಈ ಪಾಲಕೋವವನ್ನು ನೋಡಿದರೆ ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ನಮಗೆ ವಿಜಯ ಪ್ರಾಪ್ತಿ ಅನ್ನುವುದು ಲಭಿಸುವುದು. ಹನ್ನೊಂದನೇದಾಗಿ ನಾವು ನೋಡುವುದಾದರೆ ಚಾಕ್ಲೇಟ್. ಈ ಚಾಕ್ಲೇಟ್ ಅನ್ನೋದು ನಮ್ಮಯ ಕನಸಿನಲ್ಲಿ ಕಾಣಿಸಿಕೊಂಡಲ್ಲಿ ನಮ್ಮಯ ದೇಹದ ಆರೋಗ್ಯ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಇದಲ್ಲದೆ ನಮ್ಮಯ ಕನಸಿನಲ್ಲಿ ಏನಾದರೂ ನಾವು ಯಾರಿಗಾದರೂ ಸರಿ ಚಾಕ್ಲೇಟನ್ನು ಕೊಡುವ ರೀತಿ ಕಾಣಿಸಿಕೊಂಡಲ್ಲಿ ಅವರ ಸ್ನೇಹ ಅನ್ನೋದು ನಮಗೆ ಲಭಿಸುವುದು. ಅಥವಾ ಬೇರೆ ಯಾರಾದರೂ ಸರಿ ನಮಗೆ ಚಾಕ್ಲೇಟನ್ನು ಕೊಡುತ್ತಿರುವ ಹಾಗೆ ನಮ್ಮಯ ಕನಸಿನಲ್ಲಿ ಕಾಣಿಸಿಕೊಂಡಲ್ಲಿ ನಮ್ಮಯ ಸ್ನೇಹವನ್ನು ಪಡೆಯಲು ಆ ವ್ಯಕ್ತಿಗಳು ಆತುರೆಯುತ್ತಿರುತ್ತಾರೆ ಅಂತ ಇದರ ಸೂಚನೆ.
ಹನ್ನೆರಡನೇದಾಗಿ ನಾವು ನೋಡುವುದಾದರೆ ಸಕ್ಕರೆ. ನಮ್ಮಯ ಕನಸಿನಲ್ಲಿ ಏನಾದರೂ ಈ ಸಕ್ಕರೆ ಅನ್ನೋದು ಕಾಣಿಸಿಕೊಂಡಲ್ಲಿ ಅಥವಾ ಸಕ್ಕರೆಯನ್ನು ತಿನ್ನುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ ಎಷ್ಟೋ ಕ್ಲಿಷ್ಟವಾದಂತಹ ಕಾರ್ಯಗಳು ಅನ್ನುವವು ನಮ್ಮಯ ತಲೆಯ ಮೇಲೆ ಬೀಳುತ್ತವೆ. ಆಗ ನಮ್ಮಯ ಮಿತ್ರರ ಸಹಾಯದಿಂದ ಆ ಕಾರ್ಯಗಳನ್ನು ನಾವು ಸಾಧಿಸಬಹುದು ಅಂತ ಇದರ ಸೂಚನೆಯಾಗಿದೆ. ಹದಿಮೂರನೇದಾಗಿ ನಾವು ನೋಡುವುದಾದರೆ ಕಾಫಿ. ನಮ್ಮಯ ಕನಸಿನಲ್ಲಿ ಏನಾದರೂ ಈ ಕಾಫಿಯನ್ನು ಕುಡಿಯುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ ನಾವುಗಳು ವಿನೋದ ಹಾಗೂ ವಿಲಾಸಗಳಲ್ಲಿ ಪಾಲ್ಗೊಳ್ಳುತ್ತೀವಿ ಅಥವಾ ಕಾಫಿ ಅನ್ನೋದು ನಮ್ಮ ಕೈಯಿಂದ ಜಾರಿ ಕೆಳಗೆ ಬಿದ್ದಂತೆ ಕಾಣಿಸಿಕೊಂಡಲ್ಲಿ, ಇಲ್ಲವೇ ಈ ಕಾಫಿ ಅನ್ನೋದು ಚೆಲ್ಲಿದಂತೆ ಕಾಣಿಸಿಕೊಂಡಲ್ಲಿ ನಾವು ಮಾಡುವಂತಹ ಯಾವುದೇ ಒಂದು ಕೆಲಸದಲ್ಲಿ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ನಿರಾಶೆ ಅನ್ನೋದು ಎದುರು ನೋಡುತ್ತಿದೆ ಅಂತ ಇದರ ಅರ್ಥ. ಹದಿನಾಲ್ಕನೇದಾಗಿ ನಾವು ನೋಡುವುದಾದರೆ ಟೀ. ಪ್ರತಿದಿನವೂ ಕೂಡ ಕಾಫಿ ಇಲ್ಲವೇ ಟೀಯನ್ನು ಎಲ್ಲರೂ ಕುಡಿಯುತ್ತೀರ. ಆದರೆ ನಮ್ಮಯ ಕನಸಿನಲ್ಲಿ ಏನಾದರೂ ಟೀ ಕುಡಿಯುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ ವಿನೋದ ಹಾಗೂ ವಿಲಾಸಗಳಿಗೆ ಕಾಲಕ್ಷೇಪ ಅನ್ನೋದು ನಮಗೆ ಒದಗಿ ಬರುತ್ತದೆ. ಇದಕ್ಕೆ ಬದಲಾಗಿ ನಾವುಗಳು ಟೀಯನ್ನು ಕುಡಿಯುತ್ತಿರುವಾಗ ಕೈ ಜಾರಿ ಟೀ ಅನ್ನೋದು ಕೆಳಗಡೆ ಬಿದ್ದಂತೆ ನಮ್ಮಯ ಕನಸಿನಲ್ಲಿ ಕಾಣಿಸಿಕೊಂಡಲ್ಲಿ ನಮ್ಮಯ ಮನೆಗೆ ಶೀಘ್ರವಾಗಿ ಅತಿಥಿಗಳು ಬರುವರು ಎಂಬುದು ಇದರ ಸೂಚನೆಯಾಗಿದೆ. ಹದಿನೈದನೇದಾಗಿ ನಾವು ನೋಡುವುದಾದರೆ ಡಬಲ್ ಸೆವೆನ್ ಡ್ರಿಂಕ್. ಈ ಡಬಲ್ ಸೆವೆನ್ ಡ್ರಿಂಕನ್ನು ನಿಮ್ಮಯ ಕನಸಿನಲ್ಲಿ ಯಾರಾದರೂ ಕುಡಿಯುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ ನಿಮಗೆ ನಂಬಿಕೆಯುಳ್ಳಂತಹ ಸ್ನೇಹಿತರು ಲಭಿಸುತ್ತಾರೆ ಅಥವಾ ಸ್ವತಃ ತಾವುಗಳೇ ಈ ಡಬಲ್ ಸೆವೆನ್ ಡ್ರಿಂಕನ್ನು ಕುಡಿಯುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ ನಿಮಗೆ ಪ್ರಭುತ್ವದ ಆದರ ಅಭಿಮಾನ ಅನ್ನೋದು ಶೀಘ್ರವಾಗಿ ಲಭಿಸುವುದು. ಹದಿನಾರನೇದಾಗಿ ನಾವು ನೋಡುವುದಾದರೆ ಮಂಜುಗಡ್ಡೆ ಅಥವಾ ಮಂಜುಗಡ್ಡೆಯಿಂದ ತಯಾರಿಸಿದ ಐಸ್ ಕ್ರೀಮ್ ಥರದ ಪದಾರ್ಥಗಳು ನಿಮ್ಮಯ ಕನಸಿನಲ್ಲಿ ಕಂಡಾಗ ಅಥವಾ ಐಸ್ ಕ್ರೀಮನ್ನು ತಿನ್ನುತ್ತಿರುವ ಹಾಗೆ ನಿಮ್ಮಯ ಕನಸಿನಲ್ಲಿ ಕಾಣಿಸಿಕೊಂಡಲ್ಲಿ ತಾವುಗಳು ಬಾಲಕ ಹಾಗೂ ಬಾಲಕಿಯರೊಂದಿಗೆ ವಿನೋದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುತ್ತೀರಾ.
ಇಲ್ಲವೇ ಉರಿ ಬಿಸಿಲಿನಲ್ಲಿ ಮಂಜುಗಡ್ಡೆಗಳನ್ನು ನಿಮ್ಮಯ ಕನಸಿನಲ್ಲಿ ತಾವುಗಳು ನೋಡಿದರೆ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸವೂ ಕೂಡ ಶ್ರಮದಿಂದ ಕೂಡಿರುತ್ತದೆ ಹೊರತು ನಿಮಗೆ ಏನೂ ಕೂಡ ಉಳಿಯುವುದಿಲ್ಲ. ಅಥವಾ ಮಂಜುಗಡ್ಡೆ ಏನಾದರೂ ನಿಮ್ಮ ಮೇಲೆ ಬೀಳುತ್ತಿರುವ ಹಾಗೆ ಕನಸು ಕಾಣಿಸಿದರೆ ನಿಮಗೆ ಪ್ರಮಾದಗಳು ಅನ್ನುವು ಹುಡುಕಿಕೊಂಡು ಬರುತ್ತದೆ. ಇದಲ್ಲದೆ ಮಂಜುಗಡ್ಡೆಗಳ ಮೇಲೆ ತಾವುಗಳು ಕಾಲನ್ನಿಟ್ಟು ಜಾರಿದಂತೆ ಕನಸು ಕಂಡರೂ ಕೂಡ ಇದೇ ಫಲಿತಾಂಶ ಅನ್ನುವುದು ಇರುವುದು. ಅಥವಾ ಮಂಜುಗಡ್ಡೆಗಳನ್ನು ಒಡೆಯುತ್ತಿರುವ ಹಾಗೆ ನಿಮ್ಮಯ ಕನಸಿನಲ್ಲಿ ಕಾಣಿಸಿಕೊಂಡಲ್ಲಿ ಶತ್ರುಗಳಿಂದ ನಿಮಗೆ ಭಯ ಅನ್ನುವುದು ಏರ್ಪಡುತ್ತದೆ. ಒಂದು ವೇಳೆ ಏನಾದರೂ ನಿಮ್ಮಯ ಕನಸಿನಲ್ಲಿ ತಾವುಗಳು ಮಜ್ಜಿಗೆಯಲ್ಲಿ ಅಥವಾ ಪಾನೀಯಗಳಲ್ಲಿ ಮಂಜುಗಡ್ಡೆಗಳನ್ನು ಹಾಕಿಕೊಂಡು ಸ್ವತಃ ತಾವುಗಳೇ ಕುಡಿಯುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ ನಿಮಗೆ ಕಷ್ಟಗಳು ಅನ್ನುವು ಎದುರು ನೋಡುತ್ತಿವೆ ಅನ್ನುವುದು ಇದರ ಸಂಕೇತ. ಇದಲ್ಲದೆ ತಾವುಗಳು ತಮ್ಮಯ ಗ್ಲಾಸ್ನಲ್ಲಿ ಈ ಮಂಜುಗಡ್ಡೆಗಳನ್ನು ಹಾಕಿಕೊಂಡು ಕುಡಿಯುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ ನಿಮಗೆ ನರದೌರ್ಬಲ್ಯ ಹಾಗೂ ನರ ಬಲಹೀನತೆ ಅನ್ನುವುದು ಏರ್ಪಡುವುದು. ಹದಿನೇಳನೇದಾಗಿ ನಾವು ನೋಡುವುದಾದರೆ ಬಟಾಣಿ. ಈ ಬಟಾಣಿಯನ್ನು ಎಲ್ಲರೂ ಕೂಡ ನೋಡಿಯೇ ಇರುತ್ತೀರಾ. ನಿಮ್ಮಯ ಕನಸಿನಲ್ಲಿ ಏನಾದರೂ ಈ ಬಟಾಣಿ ಅನ್ನೋದು ಕಾಣಿಸಿಕೊಂಡರೆ ತಿಳಿದು ಅಥವಾ ತಿಳಿಯದೆ ತಾವುಗಳು ಮೋಸ ಹೋಗುತ್ತೀರಾ. ಇವುಗಳನ್ನು ತಿಂದಂತೆ ತಾವುಗಳು ಕನಸು ಕಂಡಲ್ಲಿ ಸಾಹಸದಿಂದ ಕೂಡಿದಂತಹ ಕೆಲಸ ಕಾರ್ಯಗಳಲ್ಲಿ ತಾವು ಜಯವನ್ನು ಸಾಧಿಸುತ್ತೀರಾ. ಒಂದು ವೇಳೆ ಏನಾದರೂ ಅಳಿಸಿದ ಇಲ್ಲವೇ ಕೊಳೆತು ಹೋದಂತಹ ಬಟಾಣಿಗಳನ್ನು ನೀವು ಕನಸಿನಲ್ಲಿ ಕಾಣಿಸಿದರೆ ನಿಮಗೆ ನಿರಾಶೆ ಅನ್ನುವುದು ಎದುರು ನೋಡುತ್ತಿರುತ್ತದೆ. ಇದಲ್ಲದೆ ಸ್ವತಃ ತಾವುಗಳೇ ಈ ಬಟಾಣಿಗಳನ್ನು ಒಡೆಯುತ್ತಿರುವ ಹಾಗೆ ಕನಸು ಕಂಡಲ್ಲಿ ತಾವು ಕೈಗೊಂಡಂತಹ ಯಾವುದೇ ಒಂದು ಕೆಲಸ ಕಾರ್ಯ ಅನ್ನೋದು ಅರ್ಧದಲ್ಲಿಯೇ ನಿಂತು ಹೋಗುವುದು ಎಂಬುದು ಇದರ ಸೂಚನೆಯಾಗಿದೆ. ಹದಿನೆಂಟನೇದಾಗಿ ನಾವು ನೋಡುವುದಾದರೆ ಶರಬತ್ತು. ಈ ಶರಬತ್ತು ಅನ್ನೋದು ಎಲ್ಲರೂ ಕೂಡ ನೋಡಿಯೇ ಇರುತ್ತೀರಾ. ನಮ್ಮಯ ಕನಸಿನಲ್ಲಿ ಏನಾದರೂ ಈ ಶರಬತ್ತನ್ನು ಕುಡಿಯುತ್ತಿರುವ ಹಾಗೆ ಕಾಣಿಸಿಕೊಂಡಲ್ಲಿ.
ವೃತ್ತಿ ಅಥವಾ ವ್ಯಾಪಾರದಲ್ಲಿ ಬಹಳಷ್ಟು ಬದಲಾವಣೆಗಳು ಬರಬೇಕೆಂಬ ತಾಪತ್ರಯವು ಏರ್ಪಡುತ್ತದೆ. ಅಲ್ಲದೆ ತಾವು ಮಾಡುತ್ತಿರುವ ವೃತ್ತಿ ವ್ಯಾಪಾರದಲ್ಲಿ ತೃಪ್ತಿ ಅನ್ನುವುದು ಇಲ್ಲದೆ ಹೋಗುವುದು. ಒಂದು ವೇಳೆ ಏನಾದರೂ ಈ ಶರಬತ್ತನ್ನು ಸ್ವತಃ ತಾವುಗಳೇ ಮಾಡುತ್ತಿರುವ ಹಾಗೆ ನಿಮ್ಮಯ ಕನಸಿನಲ್ಲಿ ಕಾಣಿಸಿಕೊಂಡಲ್ಲಿ ತಾವುಗಳು ಸಾಲ ಬಾಧೆಗಳನ್ನು ಅನುಭವಿಸಬೇಕಾಗುವುದರೊಂದಿಗೆ ಜನಗಳೊಂದಿಗೆ ವಾದ ವಿವಾದಗಳಿಗೆ ಒಳಗಾಗುತ್ತೀರಾ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.